ಹಲೋ ಸ್ನೇಹಿತರೆ, Manyas Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವ್ಲಾಗ್ ನಾನು ಗ್ರಹಣದ ದಿನದಿಂದ ಶೂಟ್ ಮಾಡಿದ್ದೀನಿ. ಗ್ರಹಣದ ಕಾಲದಲ್ಲಿ ನಾವು ಕೂಡ ನನ್ನ ಅತ್ತೆ ಮಾವ ಎಲ್ಲರೂ ಕೂಡ ಪಿಂಡ ಪ್ರದಾನ ಎಲ್ಲ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಅಲ್ಲೇ ನನ್ನ ಮಗಳು ಸ್ವಲ್ಪ ಶೂಟ್ ಮಾಡಿದಾಳೆ, ನೋಡ್ತಾ ಇರ್ಬೋದು ನೀವು. ಇವಾಗ ಅದರ ನೆಕ್ಸ್ಟ್ ಡೇ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾನು ಒಬ್ಬಳೇ ಇದ್ದೆ, ನಮ್ಮ ಅತ್ತೆ ಇರಲಿಲ್ಲ, ಒಂದು 3-4 ಡೇಸ್ ಇರಲಿಲ್ಲ. ಹಾಗಾಗಿ ಇವತ್ತು ನಾನು ಅರಿಶಿನ ಕೊಂಬಿನ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಫ್ರೆಶ್ ಆಗಿ ಗಿಡದಿಂದ ಕಿತ್ಕೊಂಡು ಬಂದಿರುವಂಥ ಅರಿಶಿನ ಕೊಂಬು ಇದು. ಇದನ್ನು ವಾಶ್ ಮಾಡಿಬಿಟ್ಟು ನಾನಿಲ್ಲಿ ಅರಿಶಿನ ಕೊಂಬಿನ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಇದರ ರೆಸಿಪಿನ ನಾನು ತುಂಬ ಹಿಂದೆನೇ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಬೇಕು ಅನ್ನೋದಿದ್ರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಹಾಕಿರ್ತೀನಿ. ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡಿ ನೋಡ್ಬೋದು. ತುಂಬ ಚೆನ್ನಾಗಾಗತ್ತೆ. ಫ್ರೆಶ್ ಅರಿಶಿನದಿಂದ ಮಾಡುವಂತಹ, ಅರಿಶಿನ ಕೊಂಬಿಂದ ಮಾಡುವಂತಹ ಒಂದು ರೆಸಿಪಿ. ಈ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿ ಈ ರೆಸಿಪಿ ಸೂಟ್ ಆಗುತ್ತೆ. ಸ್ವಲ್ಪ ಹೀಟ್ ಆಗುತ್ತೆ ಇಲ್ಲ ಅಂತಂದರೆ ಅರಿಶಿನ. ಚಳಿಗಾಲದಲ್ಲಿ ನೀವು ಆರಾಮವಾಗಿ ಯೂಸ್ ಮಾಡ್ಬೋದು. ವರ್ಷಕ್ಕೆ ಒಮ್ಮೆ ಆದರೂ ಇದರ ತಿಂದರೆ ನಂಜು ಅಂತ ಏನು ಹೇಳ್ತೀವಿ ಅದು ಕೂಡ ಇರಲ್ಲ ಅಂತ ಹೇಳ್ತಾರೆ. ತುಂಬ ಔಷಧೀಯ ಗುಣ ಕೂಡ ಇರುತ್ತೆ ಈ ಗೊಜ್ಜಿನಲ್ಲಿ. ಹಾಗಾಗಿ ವರ್ಷಕ್ಕೆ ಒಮ್ಮೆ ಆದರೂ ತಿನ್ನಬೇಕು ಅನ್ನೋದು ವಾಡಿಕೆ. ಇವತ್ತು ನಾನಿಲ್ಲಿ ಮನೆ ಹತ್ರನೇ ಇರೋದ್ರಿಂದ ಅದನ್ನು ಕಿತ್ಕೊಂಡು ಬಂದು ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಮಾಮೂಲಿಯಾಗಿ ನಾವು ಎಲ್ಲವನ್ನು ಕಿತ್ಕೊಂಡು ಬಂದು ವರ್ಷಕ್ಕೊಂದು ಬಾರಿ ಅದನ್ನು ಚಿಕ್ಕ ಚಿಕ್ಕದಾಗಿ ಗ್ರೇಟ್ ಮಾಡಿಕೊಂಡು, ಗ್ರೇಟ್ ಅಂದರೆ ತುಂಬ ತುರಿಯೋದಲ್ಲ, ಈ ರೀತಿ ಸಪೂರವಾಗಿ ತೆಳ್ಳಗೆ ಅದನ್ನು ಸ್ಲೈಸ್ ಮಾಡಿಬಿಟ್ಟು ಒಣಗಿಸಿ ಅರಿಶಿನ ಪುಡಿಯನ್ನು ನಾವು ಇದರಿಂದೇ ಮಾಡ್ಕೊಳ್ತೀವಿ, ಪೇಟೆಯಿಂದ ತರೋದಿಲ್ಲ. ಅದನ್ನು ಒಣಗಿಸ್ಬಿಟ್ಟು ಮಿಕ್ಸಿಯಲ್ಲಿ ರುಬ್ಬಿ ಮಾಡಿಟ್ಕೊಳ್ತೀವಿ. ಇವಾಗ ನಾನು ಪಕ್ಕದಲ್ಲೇ ತುಪ್ಪವನ್ನು ಕೂಡ ಮಾಡೋದಕ್ಕೆ ಇಟ್ಟಿದ್ದೆ, ಅದು ಕೂಡ ರೆಡಿ ಆಯಿತು. ಇವಾಗ ತುಪ್ಪವನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅತ್ತೆ ಇಲ್ಲದೆ ಇರೋದ್ರಿಂದ ಎಲ್ಲವನ್ನು ಕೂಡ ನಾನೇ ಮಾಡ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಆದರೂ ಅದರ ಮಧ್ಯದನ್ನೇ ಸ್ವಲ್ಪ ಸ್ವಲ್ಪ ವ್ಲಾಗನ್ನು ಮಾಡೋಣ ಅಂದ್ಕೊಂಡು ಶೂಟ್ ಮಾಡ್ತಾ ಇದ್ದೆ. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವಾಗ ತುಪ್ಪ ಕೂಡ ಮಾಡಿದ್ದಾಯಿತು. ಇದನ್ನು ನಾವು ಕಂಪ್ಲೀಟಾಗಿ ಆರೋಕ್ಕಿಂತ ಮುಂಚೆನೇ ಮುಚ್ಚಿದ್ರೆ ತುಪ್ಪ ಅಷ್ಟು ಮರಳು ಮರಳಾಗಿ ಬರೋದಿಲ್ಲ. ಹಾಗಾಗಿ ನಾನು ಇದನ್ನು ಹಾಗೆ ಓಪನ್ ಆಗಿ ಇಟ್ಟಿರ್ತೀನಿ. ಮೇಲ್ಗಡೆಯಿಂದ ನೀವು ಒಂಥರ ಬಟ್ಟೆಯನ್ನು ಕೂಡ ಮುಚ್ಚಿ ಇಡ್ಬೋದು, ಏನಾದರೂ ಬಿದ್ದರೆ ಅನ್ನೋ ಡೌಟ್ ಇದ್ದರೆ. ಇವಾಗ ತುಪ್ಪ ಕೂಡ ಮಾಡಿ ಆಯಿತು. ಇವತ್ತು ನಾನು ಸಾಂಬಾರನ್ನು, ನಾವು ಇದಕ್ಕೆ ಪೊಗಡೆ ಸೋಡ್ಗೆ ಅಂತ ಹೇಳ್ತೀವಿ. ಬೀನ್ಸ್ ಥರನೇ ಇರುತ್ತೆ, ಬಟ್ ಸ್ವಲ್ಪ ಉದ್ದವಾಗಿರುತ್ತೆ. ಇದರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ. ಸ್ನೇಕ್ ಬೀನ್ಸ್ ಅಂತ ಕೂಡ ಹೇಳ್ತಾರೆ ಅದಕ್ಕೆ. ಇದ್ರ ಮೇಲೇ ಮಧ್ಯ ಮಧ್ಯ ಪರ್ಪಲ್ ಕಲರಲ್ಲಿ ಲೈನ್ಸ್ ಇರುತ್ತೆ, ಅದಕ್ಕೆ ಸ್ನೇಕ್ ಬೀನ್ಸ್ ಅಂತ ಕೂಡ ಹೇಳ್ತಾರೆ. ಇದರ ಸಾರನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ಸೀಮೆ ಬದನೆಕಾಯಿಯ ಪಲ್ಯವನ್ನು ಮಾಡ್ತಾ ಇದ್ದೀನಿ. ಇದರ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡ್ಬೋದು. ಇವೆಲ್ಲ ಕೂಡ ಮನೆಯಲ್ಲೇ ಆಗಿರೋದು. ಇವಾಗ ಅರಿಶಿನ ಗೊಜ್ಜಿಗೆ ಕೂಡ ನಾನು ಹುರಿದಿಟ್ಕೊಂಡಿದ್ದೀನಿ ಮಸಾಲೆಯನ್ನು. ಇವಾಗ ಅದನ್ನು ಕೂಡ ರುಬ್ಬಿ ಹಾಕ್ತಾ ಇದ್ದೀನಿ. ನಾನು ಡೀಟೇಲ್ ಆಗಿ ತೋರಿಸ್ತಾ ಇಲ್ಲ, ಆಲ್ರೆಡಿ ಈ ರೆಸಿಪಿನ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಅದಕ್ಕೋಸ್ಕರ ಡೀಟೇಲ್ ಆಗಿ ನಾನು ತೋರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ಡೀಟೇಲ್ ಆಗಬೇಕು ಅಂತಂದರೆ ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡ್ಬೋದು. ಇದನ್ನು ನಾವು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀವು ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಇದು ಬರುತ್ತೆ. ಚಳಿಗಾಲಕ್ಕಂತೂ ಹೇಳಿ ಮಾಡಿಸಿದಂಥ ರೆಸಿಪಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರಾ. ನನಗಂತೂ ಇದು ತುಂಬ ಇಷ್ಟ. ನಿಮಗೆ ಅರಿಶಿಣದ ಫ್ಲೇವರ್ ಅಷ್ಟೊಂದು ಬೇಡ ಅಂತಂದರೆ ಅರಿಶಿಣದ ಕ್ವಾಂಟಿಟಿನ ನೀವು ಕಡಿಮೆ ಮಾಡ್ಕೊಳ್ಬೋದು. ಏನು ಡೆಲಿವರಿ ಆಗಿರ್ತಾರೆ ಅವರಿಗೂ ಕೂಡ 1 ಮಂತ್ ಆದಮೇಲೆ ಇದನ್ನ ಮಾಡಿ ಕೊಡ್ತಾರೆ, ಸ್ವಲ್ಪ ಹೀಟ್ ಆಗಲಿ ಅನ್ನೋದಕ್ಕೋಸ್ಕರ. ಇವಾಗ ಅರಿಶಿನ ಗೊಜ್ಜು ಕೂಡ ರೆಡಿ ಆಗಿದೆ. ಇದಾದಮೇಲೆ ನಾನು ಕುಡಿಯುವ ತಂಬಳಿಯನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ತಂಬಳಿ ಎಲೆ ಅಥವಾ ತಂಬಳಿ ಹುಲ್ಲು ಅಂತ ಹೇಳ್ತೀವಿ. ಇದಕ್ಕೆ ಒಂಥರ ಸ್ಮೆಲ್ ಇರುತ್ತೆ, ಆ ಸ್ಮೆಲ್ಲಿಂದ ತಂಬಳಿ ತುಂಬ ಟೇಸ್ಟಿಯಾಗಿ ಹಾಗೂ ಫ್ಲೇವರ್ಫುಲ್ಲಾಗಿ ಬರುತ್ತೆ. ಇದನ್ನು ನಾನು ಕಿತ್ಕೊಂಡು ಹೋಗ್ತಾ ಇದ್ದೀನಿ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ತಂಬಳಿ ಹುಲ್ಲನ್ನು ನಿಮಗೂ ಕೂಡ ತೋರ್ಸೋಣ ಅಂತ ಗಿಡದಿಂದ ಕಿತ್ಕೊಂಡು ಬರುವಾಗೇನೆ ನಾನು ಇದನ್ನು ಶೂಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತಂಬಳಿ ಮಾಡೋದಕ್ಕೆ ಹುಲ್ಲೇನು ಕಿತ್ಕೊಂಡು ಬಂದಾಯಿತು. ಇವಾಗ ಅದಕ್ಕೆ ಖಾರಕ್ಕೆ ಅಂತ ನಾನಿಲ್ಲಿ ಜೀರಿಗೆ ಮೆಣಸನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಹಸಿ ಮೆಣಸನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಇವಾಗ ತಂಬಳಿ ಹುಲ್ಲನ್ನು ಕೂಡ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ನೀವು ಸ್ವಲ್ಪ ಶುಂಠಿಯನ್ನು ಕೂಡ ಜಜ್ಜಿ ಹಾಕ್ಬೋದು, 1 ಇಂಚಷ್ಟು ನಾನು ಹಾಕಿದ್ದೆ. ನೀವು ಬೇಕಿದ್ರೆ ಹಾಕ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಶುಂಠಿ ಸ್ವಲ್ಪ ಹಾಕಿ, ಯಾಕಂದರೆ ತಂಬಳಿ ಹುಲ್ಲಿನ ಫ್ಲೇವರ್ ಹೊರಟೋಗತ್ತೆ ನೀವು ತುಂಬ ಶುಂಠಿನ ಹಾಕ್ಬಿಟ್ರೆ. ನೋಡಿ, ನಾನು ಶುಂಠಿನ ಜಜ್ಜಿಬಿಟ್ಟು ಹಾಕ್ತಾ ಇದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಇಷ್ಟು ಹಾಕಿದ್ರೆ ಏನು ಪರವಾಗಿಲ್ಲ. ಇವಾಗ ನಾವು ಚೆನ್ನಾಗಿ ಇದನ್ನು ರುಬ್ಕೊಳ್ಬೇಕು. ರುಬ್ಕೊಂಡಾದ್ಮೇಲೆ ಇದನ್ನು ನಾವು ಸ್ಟ್ರೈನ್ ಮಾಡ್ಕೊಳ್ಬೇಕಾಗತ್ತೆ. ಜರಡಿ ಹಿಡ್ಕೊಳ್ಬೇಕು. ಕೇವಲ ರಸ ಅಷ್ಟೇ ಕೆಳಗಡೆ ಇರಬೇಕು. ನೋಡಿ, ಈ ರೀತಿಯಾಗಿ ಸ್ಟೋರ್ ಆಗಿರುತ್ತೆ ರಸ, ಗ್ರೀನ್ ಕಲರಲ್ಲಿ ಇರುತ್ತೆ. ನೋಡಿ, ಅಷ್ಟು ಹುಲ್ಲಿಂದ ನಾನು ಮಾಡಿರೋದು ಇಷ್ಟೇ ಇಷ್ಟ ಆಗಿದೆ. ಅದನ್ನು ಕಂಪ್ಲೀಟಾಗಿ ಹಿಂಡಿ ತೆಗೆದಿದ್ದೀನಿ ಜ್ಯೂಸ್ನಷ್ಟನ್ನು. ಇವಾಗ ಇದಕ್ಕೆ ನಾನು ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೀನಿ. ಬಟರ್ ಮಿಲ್ಕ್ ಅಂತ ಏನು ಹೇಳ್ತೀವಿ ಅದನ್ನು. ಸ್ವಲ್ಪ ಹುಳಿಯಾಗಿದ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ನೀವು ಇದಕ್ಕೆ ನಿಂಬೆ ಹಣ್ಣನ್ನು ಹಿಂಡಬೇಕಾಗತ್ತೆ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ನಮ್ಮ ತಂಬಳಿ ರೆಡಿ ಆಯಿತು. ಇವಾಗ ಸಂಜೆ ನಾನು ಜಾಮೂನನ್ನು ಮಾಡ್ತಾ ಇದ್ದೀನಿ. ನನ್ನ ನಾದಿನಿ ಮಗಳು ಕೂಡ ಇದ್ಲು, ನನ್ನ ಮಕ್ಕಳಿಬ್ರು ಕೂಡ ತುಂಬ ಜಾಮೂನ್ ಮಾಡು ಜಾಮೂನ್ ಮಾಡು ಅಂತ ಹೇಳ್ತಾ ಇದ್ರು. ಹಾಗಾಗಿ ಜಾಮೂನ್ ಕೂಡ ಮಾಡ್ತಾ ಇದ್ದೀನಿ.
ಈ ಡೇ ಫುಲ್ ನಾನು ತುಂಬ ಬ್ಯುಸಿಯಾಗಿದ್ದೆ, ಹಾಗಾಗಿ ಡೀಟೇಲ್ ಆಗಿ ಯಾವುದನ್ನು ತೋರಿಸ್ತಾ ಇಲ್ಲ. ಜಾಮೂನ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬೆಂದಿತ್ತು, ಹಾಗೆ ಜ್ಯೂಸಿ ಜ್ಯೂಸಿಯಾಗಿ ಕೂಡ ಇತ್ತು. ಕತ್ಲಾಗ್ಬಿಟ್ಟಿದೆ, ಹಾಗಾಗಿ ಲೈಟಿಂಗ್ ಸ್ವಲ್ಪ ಸರಿಯಾಗಿಲ್ಲ.
ಹೆಲೋ ಸ್ನೇಹಿತರೆ, ಈ ವ್ಲಾಗನ್ನು ನಾನು ನಿನ್ನೆನೇ ಸ್ಟಾರ್ಟ್ ಮಾಡಿದೆ, ಬಟ್ ನಿನ್ನೆ ನನಗೆ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಶೂಟ್ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಇವಾಗ ನಾನು ಬೆಂಡೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಇದರ ರೆಸಿಪಿನ ಮುಂದೆ ಯಾವತ್ತಾದರೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಸ್ವಲ್ಪ ಬ್ಯುಸಿ ಇದ್ದೀನಿ, ಯಾವ ರೆಸಿಪಿನೂ ನೀಟಾಗಿ ಶೂಟ್ ಮಾಡೋಷ್ಟು ಟೈಮ್ ಇಲ್ಲ. ಯಾಕಂದರೆ ಅತ್ತೆ ಕೂಡ ಮನೇಲಿಲ್ಲ, ನಾನು ಮಾವ ಸ್ತುತಿ ಸನ ಅಷ್ಟೇ ಇರೋದು. ಅತ್ತೆಯ ಅಕ್ಕಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಅವರಿಲ್ಲ. 1-2-3 ಡೇಸ್ ಆಯಿತು, ಇವತ್ತು ಬರ್ತಾರೆ ಸಂಜೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಸ್ತುತಿ ಕೂಡ ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ಲಿ, ಹಾಗಾಗಿ ಸನಂಗೆ ಅವಳು ಬಿಟ್ಟು ಹೋಗಬೇಡ ಬೇಡ ಅಂತ ಇದ್ಲು, ಅವಳೊಬ್ಳೆ ಆಗಿರೋದ್ರಿಂದ. ನಾವು ಅಷ್ಟೇ ಜನ ಆಗಿರೋದ್ರಿಂದ ಅಡುಗೆ ಕೂಡ ಏನು ಸ್ಪೆಷಲ್ ಆಗಿ ಮಾಡಿಲ್ಲ. ಬಟ್ ಬೆಂಡೆಕಾಯಿ ಸಾಂಬಾರು ತಿನ್ನೋದಕ್ಕಂತೂ ಸಖತ್ತಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿಯಾಗಿ, ಸ್ವಲ್ಪ ಮೈಲ್ಡಾಗಿ ಸ್ವೀಟು, ಹಾಗೆ ಖಾರ ಈ ರೀತಿ ಇರೋದ್ರಿಂದ ಫ್ಲೇವರ್ಫುಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಇದ್ರ ರೆಸಿಪಿನ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಬಟಾಟೆ ಬಜ್ಜಿಯನ್ನು ಕೂಡ ಮಾಡಿದ್ದೀನಿ. ಬಜ್ಜಿ ಅಂತಂದರೆ ಕಡಲೆ ಹಿಟ್ಟಲ್ಲೆಲ್ಲ ಹಾಕ್ಬಿಟ್ಟು ಮಾಡುವಂಥ ಟೀ ಟೈಮಲ್ಲಿ ತಿನ್ನುವಂಥ ಸ್ನ್ಯಾಕ್ಸ್ ಅಲ್ಲ. ಮಜ್ಜಿಗೆ, ಕಾಯಿ, ಬಟಾಟೆಯನ್ನು ಹಾಕಿಬಿಟ್ಟು ಆಲೂಗಡ್ಡೆನ ಹಾಕಿಬಿಟ್ಟು ಮಾಡುವಂಥ ಒಂದು ಪದಾರ್ಥ, ಅಂದರೆ ಅನ್ನದ ಜೊತೆ ಮಾಡುವಂಥ ಪದಾರ್ಥ, ಅದನ್ನು ಕೂಡ ಮಾಡ್ತಾ ಇದ್ದೀನಿ. ಇವಾಗ ಸಾಂಬಾರು ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಸ್ತುತಿ ಅವಳ ಅತ್ತಿಗೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಇವತ್ತು ಶನಿವಾರ, ಹಾಗಾಗಿ ಅವಳ ನನ್ನ ನಾದಿನಿ ಮಗಳು ಬರ್ತಾ ಇದ್ದಾಳೆ ನಮ್ಮನೆಗೆ. ಸ್ತುತಿಗಂತೂ ಅವಳಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಹಾಗಾಗಿ ಅವಳು ಎಷ್ಟೊತ್ತಿಗೆ ಅತ್ತಿಗೆ ಬರ್ತಾಳೆ ಅಂತ ವೆಯ್ಟ್ ಮಾಡ್ತಾ ಇದ್ದಾಳೆ. ಓಕೆ, ನಾನು ಆಮೇಲೆ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಓಕೆ, ಇವಾಗ ನಿಮಗೆ ಸ್ತುತಿನ ತೋರಿಸ್ತೀನಿ. ಅವಳು ಅವಳ ಅತ್ತಿಗೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ಎಲ್ಲಿದ್ದಾಳೆ ನೋಡೋಣ ಬನ್ನಿ. ಸ್ತುತಿ, ಎಲ್ಲಿದ್ದೆ ಪುಟ? ಯಾರು ಬತ್ಬೇಡ ಇವತ್ತು? ಯಾರು ಬತ್ಬೇಡ?
ಅತ್ತಿಗೆ.
ಅತ್ತಿಗೆ ಬತ್ತಾ?
ಶೈನ್ ಶೈನು.
ಶೈನಾ? ನೀ ಯಾರು?
ನಾನು ಶಿಮ್ಮರ್.
ಅದು ಶೈನಾ? ಓಕೆ.
ಅತ್ತಿಗೆ ಶೈನು, ನಾನು ಶಿಮ್ಮರ್.
ಓಕೆ, ಅತ್ತಿಗೆ ಬತ್ತಾ? ನಿಂಗೆ ಖುಷಿ ಆಗ್ತಿದ್ದ ಅತ್ತಿಗೆ ಬತ್ತೋಳಿ? ಓಕೆ, ಬತ್ತಾ ನೋಡು. ಹಾಂ,
ಬೀಟ್ ಮಾಡ್ತೆ.
ಹ್ಞೂ, ಸರಿ, ಓಕೆ.
ಓಕೆ ಸ್ನೇಹಿತರೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೂ ನಿಮ್ಮ ಫ್ರೆಂಡ್ ಜೊತೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಕೆಳಗಡೆ ಕಾಣೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿದರೆ ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. ಇದರಿಂದ ಯಾವ ವಿಡಿಯೋಸ್ಗಳು ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ಹಾಗೆ ನಾನು ಹಿಂದೆ ಅಪ್ಲೋಡ್ ಮಾಡಿರುವಂತಹ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಓಕೆ, ಮತ್ತೆ ನನ್ನ ಮುಂದಿನ ವಿಡಿಯೋಸ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching. ಈ ಎಲ್ಲ ರೆಸಿಪಿಯನ್ನು ಖಂಡಿತವಾಗೂ ಟ್ರೈ ಮಾಡಿ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. Thanks for watching.